ಅವರು ಗುರುತಿಸಿ ಅವರು ಸನ್ಮಾನ ಮಾಡ್ತಿರೋದು ನನಗೆ ಹೆಮ್ಮೆ ಅನ್ಸುತ್ತೆ, ನನಗೆ ಖುಷಿ ಅನ್ಸುತ್ತೆ. ಯಾವಾಗಲೂ ಸದಾ ಅಕ್ಕ ಅಕ್ಕ ಅಂತಾನೆ ಹೇಳ್ತಿರ್ತಾರೆ. ಸರ್ಕಾರಿ ಶಾಲೆಯ ಶಿಕ್ಷಕಿ ಅರ್ಷಿಯಾ ಬಾನು, ಜೋರಾದ ಚಪ್ಪಾಳೆ ಬರಬೇಕು. ಅತ್ಯುತ್ತಮವಾದಂತಹ ಶಿಕ್ಷಕಿ ಜೊತೆಗೆ ಬರಹಗಾರ್ತಿ ಚೈತ್ರ ಅವರು.
ಜನತೆಯಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮ ನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೆಯ ಇಸವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಧನ್ಯವಾದಗಳು.
ಈ ದೇಶದ ಜನತೆಗೆ ಏನ್ ಬೇಕೋ ಅವೆಲ್ಲವೂ ಕೂಡ ನಮಗೆ ಸಿಗುತ್ತೆ. ಅವೆಲ್ಲ ಅಂಶಗಳು ಕೂಡ ಇದ್ದಾವೆ. ಅದಕ್ಕೆ ನಾವು ಅದನ್ನು ಈ ಮೂರು ಜನ ಈ ವ್ಯಕ್ತಿಗಳು ಇವತ್ತೇನು ನಾವು ಇವತ್ತು ಶಿಕ್ಷಕರ ದಿನಾಚರಣೆ, ನೀವೆಲ್ಲ ಶಿಕ್ಷಕರಿದ್ದೀರಾ, ಮಕ್ಕಳಿಗೆ ಮೊದಲು ನೀವು ಹೇಳಬೇಕಾಗಿರೋದು ಮೌಲ್ಯದಿಂದ ಹೊರಗೆ ಬರುವಂಥದ್ದು. ನೋಡಿ, ನಂಬಬೇಕು, ಎಲ್ಲವನ್ನು ನಂಬಬೇಕು, ಆದ್ರೆ ಯಾವುದನ್ನ ಎಷ್ಟು ನಂಬಬೇಕು ಅನ್ನುವಂಥ ತಿಳುವಳಿಕೆ ಕೊಡೋದೇ ಗುರುವಿನ ಒಂದು ಇದು. ಒಂದು ಲಾಸ್ಟ್ ಹೇಳಿ ಮುಗಿಸ್ತೀನಿ, ಯಾಕೆಂದ್ರೆ ಬಹಳ ಟೈಮ್ ಆಗಿದೆ. ಬಾವುಟ, ಈ ದೇಶದ ಬಾವುಟವನ್ನು ನಾವು ಹಾರಿಸ್ತೀವಿ. ಬಾವುಟ ಸಂಕೇತ ಅನ್ನೋದು ಮಕ್ಕಳಿಗೆ ಗೊತ್ತಿರ್ಬೇಕು. ಬಾವುಟ ಸಂಕೇತ ಅಷ್ಟೇ, ದೇಶ ಅಲ್ಲ. ನೀನ್ ಧ್ವಜದ ಮುಂದೆ ಕುತ್ಕೊಂಡು ಒಂದು ವರ್ಷಾನ್ಗಟ್ಲೆ ನೀನು ಪೂಜೆ ಮಾಡಿದ್ರು ಏನೂ ಆಗಲ್ಲ. ಬಾವುಟ ಅಂದ್ರೆ ಈ ದೇಶದ ಜನ, ಗಿರಿ, ಬೆಟ್ಟ, ಕಾಡು, ಪ್ರಾಣಿ, ಪಕ್ಷಿ ಪ್ರತಿಯೊಂದು ಸೇರಿ ದೇಶ.
ನೀವು ಧ್ಯಾನದ.